ಹಾಯ್, ನಮಸ್ತೆ, welcome to Nandu's Life Kannada. ಮಂಗಳವಾರದ ಪೂರ್ತಿ ಬ್ಲಾಗು. ಇವತ್ತು ಹೋಟೆಲ್ ಇರಲಿಲ್ಲ, ಮಂಗಳವಾರ ಹೋಟೆಲ್ ಇಲ್ಲ. ಯಾಕಂದರೆ ಒಂದು ವಾರದಿಂದ ಹೇಳ್ತಾನೆ ಇದ್ದೀನಿ. ಏನಪ್ಪ ಅಂದರೆ ನಂಗೆ ಹಬ್ಬ ಅಂದರೆ ಹಬ್ಬಕ್ಕೆ ಮುಂಚೆ ಮುನೇಶ್ವರದ ಪೂಜೆ ಮಾಡ್ತೀವಿ ನಾವು. ಸೊ ಅದು ಮಾಡಿರಲಿಲ್ಲ, ಲಾಸ್ಟ್ ವೀಕೆ ಪ್ಲ್ಯಾನೆಲ್ಲ ಮಾಡಿ ಕ್ಯಾನ್ಸಲ್ ಆಗಿತ್ತು. ಈ ವೀಕು ಹೋಟೆಲ್ ರಜಾ ಹಾಕಿ ಮಾಡೋಣ ಅಂತ ಹೇಳಿಬಿಟ್ಟು ಸೋಮವಾರ ಬಂದು ನೈಟು ದೇವ್ರ ಫೋಟೋಸ್ ಎಲ್ಲ ಒರೆಸಿ ಇಟ್ಟಿದ್ದೆ. ನೀಟಾಗಿ ಏನು ನಾನು ಇಟ್ಟಿರಲಿಲ್ಲ, ಹೇಗಿದೆ ಹಾಗೆ ಸುಮ್ಮನೆ ಹಾಗೆ ಇಟ್ಬಿಟ್ಟು ಮಲಗಿಬಿಟ್ಟಿದ್ದೆ. ಸೊ ಬೆಳಗ್ಗೆ ಬೇಗ ಒಂದು 6:30ಗೆಲ್ಲ ಎದ್ದು ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ಒರೆಸಿ ಆಮೇಲೆ ಸ್ನಾನ ಮಾಡ್ಕೊಬಂದು ಗೋಧಿ ದೋಸೆಗೆಲ್ಲ ಟಿಫನ್ಗೆ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಬಂದು ಫಸ್ಟು ದೇವ್ರ ಸಾಮಾನೆಲ್ಲ ತೆಗೆದು ದೇವ್ರ ಸಾಮಾನು ಉಜ್ಜಿ ಎಲ್ಲ ಜೋಡಿಸಿ ಎಲ್ಲ ಪ್ರಿಪೇರ್ ಮಾಡ್ಕೋತೀನಿ. ಸೊ 9:30 10 ಗಂಟೆ ಆಗಿಬಿಡುತ್ತೆ ನನಗೆ ಕೂಡ. ಮನೆಯಿಂದ ಹೋಗೋಷ್ಟ್ರೊಳಗೆ 9:30 ಆಗುತ್ತೆ. ಅಲ್ಲೋಗಿ ನಾವು ಪ್ರಸಾದ ಮಾಡೋ ರೂಢಿ ಇದೆ ನಮಗೆ. ಸೊ ಇಲ್ಲಿಂದ ನಾವು ಹೋಗಿ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಹೋಗಿ ಪ್ರಸಾದ ಮಾಡಿ ದೇವ್ರ ಪೂಜೆ ಮಾಡಿ ಮನೆಗೆ ಬರೋಷ್ಟ್ರೊಳಗಾಗಿ 11:30. ಸೊ ಇದು ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾವು ಮಂಗಳವಾರ ಮಾಡಿ ರೂಢಿ. ಸೊ ಮಂಗಳವಾರನೇ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇದನ್ನ 11-12 ವರ್ಷದಿಂದ ಹಾಗೇ ನಮಗೆ ಏನಾಗ್ಬಿಟ್ಟಿದೆ ಅಂದರೆ ಒಂದು ರೂಢಿ ಥರ ಆಗ್ಬಿಟ್ಟಿದೆ, ಒಂದು ಸಂಪ್ರದಾಯ, ಅದೇ ಸಂಪ್ರದಾಯ ಆಗಿದೆ. ನಮ್ಮ ಅತ್ತೆಯವರು ಯಾವಾಗಲೂ ಮಾಡ್ತಿದ್ರಂತೆ. ಸೊ ಎಲ್ಲೋ ಬಂಡೆ ಮೇಲೆ ಮಾಡ್ತಿದ್ರಂತೆ. ಅಲ್ಲಿ CF ಅಂದರೆ ಮಿಲ್ಟ್ರಿ ಅವ್ರದ್ದು ಕ್ಯಾಂಪ್ ಅಕ್ವೈರಿ ಆಗಿ ಇವಾಗ ಅದನ್ನು ಅವರು ಇದಿಟ್ಕೊಂಡಿದ್ದಾರಂತೆ. ಸೊ ಅಲ್ಲಿ ಹೋಗಿ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಮಗಳು ಹುಟ್ಟಿದಾಗ ನಾವು ಸ್ಟಾರ್ಟ್ ಮಾಡಿದ್ದು. ಸೊ 11 ಇಯರ್ಸಿಂದ ನಾವು ಮಾಡ್ತಾನೇ ಇದ್ದೀವಿ ಕಂಟಿನ್ಯೂಸ್ ಆಗಿ. ಅವಳಿಗೆ ಮಂಗಳವಾರ ಮಾಡಿ ಮುಡಿ ಸ್ವಲ್ಪ ಕೊಟ್ಬಿಟ್ಟು ಮಂಗಳವಾರ ಮಾಡಿದ್ವಿ. ಸೊ ಅದೇ ನಮಗೆ ಪ್ರಾಕ್ಟೀಸ್ ಆಗ್ತಾ ಬಂತು. ಮಂಗಳವಾರ ಮಂಗಳವಾರನೇ ನಾವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸೊ ದೇವ್ರ ಸಾಮಾನೆಲ್ಲ ನೀಟಾಗಿ ತೊಳ್ಕೊಂಬಂದು ಒರೆಸಿ, ವೈಟ್ ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿ, ಅರಿಶಿನ ಕುಂಕುಮ ಇಟ್ಟು ದೇವ್ರ ಫೋಟೋಸ್ನೆಲ್ಲ ನೀಟಾಗಿಟ್ಟು ಆಮೇಲೆ ದೇವ್ರ ದೀಪ ಹಚ್ಚೋದಕ್ಕೆ ಅಂತ ಹೇಳಿ ರೆಡಿ ಮಾಡಿದೆ. ಫ್ರೆಂಡ್ಸ್, ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಹೇಳ್ಕೊಡೋ ಅಂಥ ವ್ಯೂಸ್ ಏನು ಬರ್ತಾ ಇಲ್ಲ, ತುಂಬ ಅಂದರೆ ತುಂಬ ಕಡಿಮೆ ವ್ಯೂಸ್ ಬರ್ತಾ ಇದೆ. ದಯವಿಟ್ಟು ಹಾಕಿರೋ ವಿಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಕೈ ಮುಗಿದು ಕೇಳ್ಕೊತೀನಿ, please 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 ವೀಡಿಯೋಸ್ನ ಫುಲ್ಲು ನೋಡಿ. ಯಾಕಂದರೆ 5500 ಜನ ಇದ್ದೀರಾ, ತುಂಬ ಮೈನಸ್ ಆಗ್ತಿದೆ ನನಗೆ ಸಬ್ಸ್ಕ್ರೈಬರ್ಸ್ ಕೂಡ. 5500 ಜನ ಇದ್ದರೆ ಕೂಡ ಯಾವುದೇ ರೀತಿ ನನಗೆ ಒಂದು ಹೇಳ್ಕೊಳ್ಳೋ ಅಂಥದ್ದು ವ್ಯೂಸ್ ಏನು ಬರ್ತಾಯಿಲ್ಲ. ದಯವಿಟ್ಟು ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ದೇವ್ರ ಫೋಟೋಸ್ ಎಲ್ಲ ಒರ್ಸಿ ಎಲ್ಲ ರೆಕವರ್ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ದೇವ್ರ ಸಾಮಾನಿಗೆ ದೀಪಗಳೆಲ್ಲ ರೆಡಿ ಮಾಡಿ ದೀಪ ಹಚ್ಚೋದಕ್ಕೆ ಅಂತ ರೆಡಿ ಮಾಡ್ತೀನಿ. ಸೊ ಇನ್ನು ಹೋಗಿ ದೇವಸ್ಥಾನದಲ್ಲಿ ಪ್ರಸಾದ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿ ಪಾಪು ಬಂದಿರ್ತಾಳೆ, ಅವಳು ನನ್ನ ಆಲ್ಮೋಸ್ಟ್ ವೀಡಿಯೋಸಲ್ಲಿ ಅವಳಿದ್ದಾಳೆ. ಸೊ ಬಂದು ಅಲ್ಲಿ ಕೋಳಿಗೆ ಏನೋ ಇದು ಮಾಡ್ತಾಯಿದ್ಲು, ಅವಳನ್ನ ಒಂದು 5 ನಿಮಿಷ ಹಿಡ್ಕೊಂಡು ಅವಳ ಜೊತೆ ಆಟ ಆಡಿ, ಸೊ ಮತ್ತು ದೇವ್ರ ಪೂಜೆ ಮಾಡೋದಕ್ಕೆ ಅಂತ ಹೋದೆ. ದೇವ್ರ ಪೂಜೆ ಕೂಡ ತುಂಬಾ ಚೆನ್ನಾಗಾಯಿತು, ಅಂದ್ಕೊಂಡಿರೋದಕ್ಕಿಂತ ಚೆನ್ನಾಗೇ ಆಯಿತು. ಸೊ 11:30ಗೆಲ್ಲ ದೇವ್ರ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಮತ್ತೆ ಆ್ಯಸ್ ಯೂಶ್ವಲ್ ಅವು ಹಂಗೆ ಅಡುಗೆ ಮಾಡ್ಕೋಬೇಕಾಗಿತ್ತು. ಅಡುಗೆ ಬಂದು ನಮ್ಮ ಚಿಕ್ಕಮ್ಮನೇ ಮಾಡೋದು ಯಾವಾಗ್ಲೂ. ಅವ್ರು ಚೆನ್ನಾಗಿ ಮಾಡ್ತಾರೆ, ನನಗಿನ್ನ ಚೆನ್ನಾಗಿ ಮಾಡ್ತಾರೆ ಅವರು. ಸೊ ಅವ್ರ ಕೈಯಲ್ಲಿ ನಾವೆಲ್ಲನೂ ಮಸಾಲೆ ಎಲ್ಲ ಇಳಿಸಿ ಚಿಕನ್ ಫ್ರೈ, ಸಾಂಬಾರು, ನಾಟಿ ಕೋಳಿ ಕಟ್ ಮಾಡಿದ್ವಿ. ಸೊ ಅದಕ್ಕೆ ಫ್ರೈ ಮಾಡೋದು, ಸಾಂಬಾರು ಮಾಡಿಸಿದ್ದು. ಫಾರಮ್ ಕೋಳಿ ತೊಗೊಂಬಂದು ಫ್ರೈ ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡಿ, ಎಲ್ಲ ಊಟಗಳು ತಿನ್ನೋಷ್ಟ್ರೊಳಗಾಗಿ 3, 3:30. ತುಂಬಾ ಚೆನ್ನಾಗಿತ್ತು ಮುನೇಶ್ವರನ ಪೂಜೆದು. ವರ್ಷ ವರ್ಷ ಇದೊಂಥರ ಖುಷಿ ಕೊಡುತ್ತೆ. ಸೊ ಅಲ್ಲೇ ಹೋಗಿ ನಾವು ಪ್ರಸಾದ ಮಾಡಿ, ಆಮೇಲೆ ಹೋಗಿ ದೇವ್ರಿಗೆ ಅಲಂಕಾರ ಎಲ್ಲ ಮಾಡಿ, ತುಂಬ ಜನ ಇರ್ತಾರೆ, ರಶ್ ಇರ್ತಾರೆ. ಯಾಕಂದ್ರೆ ಲಾಸ್ಟ್ ಲಾಸ್ಟ್ ಆಗ್ತಾ ಹಾಗೆ ಈ ಪೂಜೆ ನಾವು ಮಾಡ್ತಾ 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 ಏನಾಗ್ಬಿಡುತ್ತೆ ಅಂದರೆ ತುಂಬ ರಶ್ ಆಗ್ತಾನೆ ಇರ್ತಾರೆ. ಸೊ ಅದರಲ್ಲೂ ನಾವೆಲ್ಲ ನಿಂತು ನೀಟಾಗಿ ಇದು ಮಾಡಿಕೊಂಡು ಪೂಜೆ ಮಾಡಿಕೊಂಡು ಕೋಳಿನೂ ಕಟ್ ಮಾಡಿ ಬರೋಷ್ಟ್ರೊಳಗಾಗಿ ನಮಗೆ ಸ್ವಲ್ಪ ಮನೆಗೆ ಬಂದು ಒಂದು 10 ನಿಮಿಷ ಕುತ್ಕೊಂಡು ಆ ಪ್ರಸಾದ ತಿಂದ್ಬಿಟ್ಟು ರಿಲೀಫಾಗಿ ಮತ್ತೆ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಷ್ಟ್ರೊಳಗಾಗಿ ಒಂಥರ ಖುಷಿ. ನಾವು ಹೇಳಿರೋರೆಲ್ಲ ಬಂದಾಗ ನೈಟಿಗೆ ನಮ್ಮ ನಾದಿನಿಯವ್ರು ಬಂದಿದ್ರು, ನಾದಿನಿ ಅವ್ರ ಯಜಮಾನ್ರು ಅವ್ರ ಮಗ ಬಂದಿದ್ದ. ಸೊ ಖುಷಿ ಆಯಿತು ಒಂಥರ, ಎಲ್ಲರನ್ನೂ ನೋಡಿ ಸಹ ಒಂಥರ ಆರಾಮ ಅನ್ನಿಸ್ತು. ಸೊ ದೇವ್ರಿಗೆ ಈ ಥರ ಎಲ್ಲರೂ ಹೆಡೆ ಇಡ್ತಾರೆ. ಈ ಕಡೆ ಹುತ್ತ ಇದೆ, ನಾನಂತೂ ಯಾವತ್ತೂ ಹಾವು ನೋಡಿಲ್ಲ, ದೊಡ್ಡದು ಹೋಲ್ ಇದು ಕೂಡ ಇದೆ, ಹುತ್ತ ಇದೆ. ಆ್ಯಂಡ್ ಇಲ್ಲಿ ಸುಮಾರು ಜನ ಪೂಜೆ ಮಾಡ್ಕೊಂಡೋಗಿ ಪ್ರಸಾದಗಳಿಟ್ಟಿರೋದು, ಹೂವು, ನಾವು ಮಂಗಳವಾರ ಹೊತ್ತು ಲಾಸ್ಟ್ ಅಂತೀವಲ್ವ, ಸೊ ಅದಕ್ಕೆ. ಇನ್ನು ಕೆಲವರು ಇವತ್ತು ನಾಳೆ ಮಾಡೋರು ಮಾಡ್ಕೊತಾರೆ, ಹಬ್ಬ ಭಾನುವಾರನೇ ಆಗಿರೋದ್ರಿಂದ ಎಲ್ಲ ಮಾಡೋರು ಮಾಡ್ತಾ ಇರ್ತಾರೆ. ಸೊ ತುಂಬ ಚೆನ್ನಾಗಿ ಅನ್ನಿಸ್ತು. ಅಷ್ಟು ಇದರಲ್ಲೂ ನಾವು ಮಾಡಿ ಈಚೆಗೆ ಬರೋಷ್ಟ್ರೊಳಗಾಗಿ ಆ ಒಳಗಡೆ ಇರೋದಕ್ಕಾಗೋದಿಲ್ಲ ಅಷ್ಟು ಆದರೂ ಒಂಥರ ಮನ್ಸಿಗೆ ಸಮಾಧಾನ ಕೊಡುತ್ತೆ ಅದನ್ನೆಲ್ಲ. ಸೊ ನಾನು ಕೂಡ ಒಂದು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡೆ, ಪೂಜೆ ಮಾಡೋದೆಲ್ಲ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಸೊ ಇದನ್ನೆಲ್ಲ ಮಾಡಿಬಿಟ್ಟು ಮನೆಗೆ ಬಂದು ಇನ್ನು ಚಿಕನ್ ಮಾಡಿ ತಿನ್ನೋದೇನೆ. ಸೊ ಇನ್ನು ಯಾರೆಲ್ಲ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ಪೂರ್ತಿ ವಿಡಿಯೋನ ನೋಡಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ ಇದನ್ನು. ಸೊ ಅನ್ನ ಆಗಿದೆ, ಚಿಕನ್ ಬೇಯಿಸ್ತಾ ಇದ್ದೀವಿ. ಚಿಕನ್ಗೆಲ್ಲ ರೆಡಿ ಮಾಡಿ ಮಸಾಲೆ ರುಬ್ಬಿಟ್ಕೊಂಡಿದ್ದೀವಿ. ಇಲ್ಲಿ ಸ್ವಲ್ಪ ಎಲ್ಲ ಮಸಾಲೆ ಎಲ್ಲ ಹಾಕ್ಬಿಟ್ಟು ಇದನ್ನ 2 ವಿಸಿಲ್ ಹಾಕ್ಸಿ ಇದು ಮಾಡೋಣ ಅಂತ. ಸೊ ಆಯಿತು, ಈಗ ಮುದ್ದೆ ಮಾಡ್ತಾಯಿದ್ದೆ. ಆಲ್ರೆಡಿ 2 ಗಂಟೆ ಆಗಿಬಿಟ್ಟಿತ್ತು. ಅಮ್ಮಗೆ ಒಂದು ತಟ್ಟೆಲಿ ಹಾಕಿಟ್ಬಿಟ್ಟು ಮುದ್ದೆ ಮಾಡಿ ಅವ್ರಿಗೆ ಊಟ ಕೊಟ್ಬಿಡೋಣ ಅಂತ ಹೇಳಿ ಫಸ್ಟ್ ಎಲ್ಲರಿಗೂ ಊಟಗಳು ಕೊಟ್ಬಿಟ್ಟು ಆಮೇಲೆ ನಾವು ತಿನ್ನೋಣ ಅಂತ ಹೇಳೋಷ್ಟ್ರೊಳಗಾಗಿ ನಮಗೆ 3 ಗಂಟೆ ಆಗೋಯ್ತು. ಸೊ ಪ್ಲೀಸ್ ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಬೆಳಗ್ಗೆಯಿಂದ ಫುಲ್ಲು ಕೆಲಸ ಮಾಡಿ ಸಾಕಾಗೋಗಿತ್ತು ನನಗೆ. ಸೊ ಬೆಳಗ್ಗೆ ಯಾವುದಾದ್ರು ನನ್ನ ಕೆಲಸ ಎಲ್ಲ ತೋರ್ಸೋಕ್ಕಾಗಿರಲಿಲ್ಲ. ಏನಪ್ಪ ಅಂದರೆ ಬೆಳಗ್ಗೆ 6:30ಗೆ ಎದ್ದೆ, ಮನೆಯೆಲ್ಲ ನಾರ್ಮಲಾಗಿ ಮಾಡಿ ಕಸ ಗುಡಿಸಿ ಒರೆಸಿ ಸ್ನಾನ ಮಾಡ್ಕೊಂಡು ದೇವ್ರ ಸಾಮಾನೆಲ್ಲ ತೆಗೆದು ಒರೆಸ್ಬೇಕಾದ್ರೆ ನಾನು ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟ್ ಮಾಡಿ ದೇವ್ರ ಫೋಟೋಸ್ ಎಲ್ಲ ನೈಟೇ ಕ್ಲೀನ್ ಮಾಡಿಟ್ಟಿದ್ನಲ್ಲ, ಬೆಳಗ್ಗೆ ಎದ್ಬಿಟ್ಟು ದೇವ್ರ ಸಾಮಾನೆಲ್ಲ ಉಜ್ಜಿಬಿಟ್ಟು ಇದಕ್ಕೆ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಪೂಜೆ ಇತ್ತು, ಮುನೇಶ್ವರನ ಪೂಜೆ ಇದೆ. ಆಲ್ಮೋಸ್ಟ್ ನನ್ನ ಕೈಲಿ ಆದಷ್ಟು ನಾನು ಮಾಡಿದ್ದೀನಿ. ಬಟ್ ಯಾರಾದರೂ ನಾವು ಪೂಜೆ ಮಾಡಬೇಕಾದ್ರೆ ನಮಗೆ ಆ ವಿಡಿಯೋಸ್ನ ತೆಗಿಯೋರಿದ್ರೆ ನಾವು ನಾರ್ಮಲಾಗಿ ಪೂಜೆ ಮಾಡ್ಕೋಬೋದು. ಬಟ್ ನಮ್ಮದೇನಂದರೆ ನಾನು ಈ ಕಡೆನೂ ನೋಡ್ಕೋಬೇಕು, ಆಮೇಲೆ ಪೂಜೆನೂ ಮಾಡಬೇಕು. ಸೊ ಆಗಿರಲಿಲ್ಲ, ಒಂದು ಕಡೆ ಇಟ್ಟು ಮಾಡಿದೆ. ಬಟ್ ಅದಿಷ್ಟು ಕವರ್ ಆಗಿದೆ ಅಂತ ನನಗಿನ್ನೂ ಗೊತ್ತಿಲ್ಲ. ಸೊ ಅದು ನೋಡಬೇಕು. ಸೊ ಆಯಿತು, ಪೂಜೆ ಆಯಿತು, ಮನೆಗೆ ಬಂದ್ವಿ. ಚಿಕನ್ ಒಂದು ಅಲ್ಲಿ ಕಟ್ ಮಾಡಿದ ಕೋಳಿ, ನಾಟಿ ಕೋಳಿ ಕಟ್ ಮಾಡಿದ್ವಿ. ಅದನ್ನು ಮತ್ತು ಫಾರಮ್ ಕೋಳಿ ತೊಗೊಂಬಂದು ಅದು ಸಾಂಬಾರು ಮಾಡಿಬಿಟ್ಟು ಎರಡು, ಒಂದು ಫ್ರೈ ಒಂದು ಸಾಂಬಾರು ಮಾಡಿದ್ದಾಯಿತು. ಅದನ್ನು ಕೂಡ ನಾನು ತೋರ್ಸೋಕ್ಕಾಗಿಲ್ಲ, ಯಾಕಪ್ಪ ಅಂದರೆ ಸೊ ತುಂಬ ಲೇಟ್ ಆಗಿಬಿಟ್ಟಿತ್ತು, 11:30 ಆಗೋಯ್ತು. ಬಂದು ಊಟಗಳು ಮಾಡೋಷ್ಟರೊಳಗಾಗಿ 2, 2:15 ಆಗೋಯ್ತು. ನಾನು ಅಕ್ಕ ಮತ್ತು ನನ್ನ ತಂಗಿ ತಿನ್ನೋಷ್ಟರೊಳಗಾಗಿ 3 ಗಂಟೆ, ಇಬ್ಬರು ಮೂವರು ಊಟ ತಿನ್ನೋಷ್ಟರೊಳಗೆ 3:15. ಸೊ ವಿಡಿಯೋಸ್ನ ಅಷ್ಟು ಶೇರ್ ಮಾಡೋಕ್ಕಾಗಲಿಲ್ಲ, ಬಟ್ ಸ್ವಲ್ಪ ಸ್ವಲ್ಪ ನಾನು ತೊಗೊಂಡಿದ್ದೀನಿ ವೀಡಿಯೋನ. ಸೊ ಇನ್ನೂ ಏನು ಕೆಲಸ ಇದೆ ಅಂದರೆ 5:15 ಆಯಿತು. ಈಗ ಹೋಗಿ ಸ್ವಲ್ಪ ಹೊತ್ತು ಮಲಗಿದ್ದೆ, ತುಂಬ ಬೆನ್ನು ನೋವ್ತಿತ್ತು, ಯಾಕಂದರೆ 11:45ವರೆಗೂ ಕೆಲಸ. ನಾಳೆ ನಾವು ಆ್ಯಸ್ ಯೂಶ್ವಲ್ ಹೋಟೆಲ್ಲು. ಸೊ ಈಗ ಬಟ್ಟೆ ಸ್ವಲ್ಪ ಇದೆ, ಸೊ ಸ್ಟಾರ್ಟ್ ಮಾಡೋಣ. ಪಾತ್ರೆ ಎಲ್ಲ ಉಜ್ಜಾಕಿದ್ವಿ ನಾನು ಅಕ್ಕ ಆವಾಗಲೇ ಮಗುನ ಕರ್ಕೊಂಬಂದೆ. ಸೊ ಇವಾಗ ಅವಳು ಹಾಲು ತಂದು ಕೊಟ್ಟಿದ್ದ ತಕ್ಷಣ ಟೀ ಇಟ್ಬಿಟ್ಟು ಬಟ್ಟೆ ನೆನೆಸ್ಬಿಟ್ಟು ಬಟ್ಟೆ ಒಗೆಯೋಕೆ ಕೂತ್ಕೊಂಡ್ರೆ ಬಟ್ಟೆ ವಾಶ್ ಮಾಡಿದ್ದಾಗುತ್ತೆ. ಸೊ ನಾಳೆಯಿಂದ ಮತ್ತೆ ಕ್ಲೀನಿಂಗ್ ಇರುತ್ತೆ. 2 ರೂಮು ಒಂದು ಹಾಲು ಕ್ಲೀನ್ ಮಾಡೋದಿದೆ. ಅಡುಗೆ ಮನೆ ಮಾತ್ರ ಫುಲ್ಲು ಕ್ಲೀನ್ ಮಾಡಿದ್ದಾಗಿದೆ. ಸೊ ರೂಮು ಹಾಲು ಇನ್ನು ನನಗೆ 3-4 ಡೇಸ್ ಟೈಮ್ ಇದೆ, ಸ್ಯಾಟರ್ಡೇವರೆಗೂ ಟೈಮ್ ಇದೆ. ಸೊ ಯಾವಾಗ ಯಾವಾಗ ಫ್ರೀ ಇರುತ್ತೆ ನನ್ನ ಕೈಯಲ್ಲಿ ಆದಷ್ಟು ಮಾತ್ರ ಮಾಡ್ಕೊಂಡು ಹೋಗ್ಬಿಡೋಣ ಅಂತ. ಒಂದೇ ಒಂದು ರೂಮಲ್ಲಿ ಪಾತ್ರೆ ಸ್ವಲ್ಪ ಇದೆ, ಉಜ್ಜೋದು ಸ್ವಲ್ಪ ದೊಡ್ಡ ದೊಡ್ಡ ಪಾತ್ರೆ, ಅಂಡೆ ಅಂತವೆಲ್ಲ ಹೇಳ್ತೀವಲ್ಲ, ಅದು ಸ್ವಲ್ಪ ಇದೆ. ಸೊ ಅದನ್ನು ಉಜ್ಜಿಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡಬೇಕು ಇನ್ನು. ಸೊ ಅಮ್ಮ ರೂಮಲ್ಲಿ ಏನು ಅಷ್ಟೊಂದು ಇದಿರೋದಿಲ್ಲ, ಜಸ್ಟ್ ಧೂಳು ಹೊಡೆದ್ಬಿಟ್ಟು ಎಲ್ಲ ಸಾಮಾನು ಹಂಗೆ ಎತ್ತಿಡೋದು, ಕಿಟಕಿ ಬಾಗಿಲು ಫ್ಯಾನ್ ಓಡಿಸ್ಕೊಳ್ಳೋದು. ಈ ರೂಮ್ ನಾನು ಕ್ಲೀನ್ ಮಾಡಲ್ಲ. ಈ ರೂಮ್ ಏನೇ ಮಾಡಿದ್ರು ನಾನು ಪೇಂಟ್ ಮಾಡ್ತಾ ಇರಬೇಕಾದ್ರೇ ಮಾಡಿಸ್ಬೇಕು. ಬಟ್ ನನಗೆ ಇಲ್ಲೆಲ್ಲ ಆಯಿಲ್ ಪೇಂಟ್ ಮಾಡಿಸ್ಬೇಕು ಅಂತ ಇದ್ದೀನಿ. ಸೊ ನೀವು ನೋಡ್ಬೋದು. ಸೊ ಈ ಜಾಗ ಇದಲ್ಲ, ಆ ಜಾಗ ಎಲ್ಲ ಸೊ ತೋರಿಸೋದ್ನಲ್ವ, ಈ ಜಾಗ ಫುಲ್ಲು ಹಾಗೇನೆ ಆಯಿಲ್ ಪೇಂಟ್ ಮಾಡಿಸ್ಬೇಕು ಅಂತ ಈ ರೂಮ್ಗೆ ಫುಲ್ಲಾಗಿ. ಯಾಕೆ ಅಂದರೆ ನಮಗೆ ತುಂಬ ಹೋಟೆಲ್ ಕೆಲಸದ ಎಣ್ಣೆ ಅದೆಲ್ಲ ಜಿಡಿ ಬೀಳ್ತಾ ಇರುತ್ತಲ್ಲ, ಸೊ ಹಾಗಾಗಿ ಆಯಿಲ್ ಪೇಂಟ್ ಮಾಡಿಸ್ಬಿಟ್ರೆ ಯಾವಾಗಂದ್ರೆ ಆವಾಗ ನಾವು ನೀಟಾಗಿ ಸೋಪೆಲ್ಲ ಹಾಕ್ಬಿಟ್ಟು ಒರೆಸ್ಕೋಬೋದು ಅನ್ನೋದು ಒಂದಿದು. ಸೊ ಪೇಂಟ್ ಮಾಡಿಸಿದಾಗ ಈ ರೂಮಿಗೆ ಮಾತ್ರ ಆಯಿಲ್ ಪೇಂಟ್ ಮಾಡಿಸೋಣ ಅಂದ್ಕೊಂಡಿದ್ದೀವಿ, ಮಾಮೂಲಿ ಮನೆಗೆ ಮಾಡಿಸ್ಕೊಳ್ಳೋಣ ಅಂತ. ಸೊ ಇದನ್ನು ಪ್ಲ್ಯಾನ್ ಮಾಡಿಟ್ಕೊಂಡಿರೋದು. ಇನ್ನು ಏನೇನು ಕೆಲಸ ಇದೆ ಅಂದರೆ ಬಟ್ಟೆ ನೆನೆಸಿದಾಯಿತು, ಟೀ ಇಡಬೇಕು, ಒಳಗಡೆ ಪಾತ್ರೆ ಇದೆ, ಸ್ವಲ್ಪ ಆಚೆ ಕಸ ಗುಡಿಸೋದಿದೆ, ಗುಡಿಸ್ಬಿಟ್ಟು ನೀಟಾಗಿ ಕಸ ಎಲ್ಲ ಗುಡಿಸಿ ನೀಟಾಗಿ ತೊಳ್ಕೊಂಬಿಟ್ರೆ ನೈಟ್ಗೆ ಊಟಕ್ಕೆ ಇಲ್ಲಿಗೆ ಎಲ್ಲರಿಗೂ ಹೇಳಿದ್ದೀನಿ ನಾನು, ಬಂದ್ಬಿಡಿ ಇಲ್ಲೇ ತಿನ್ಕೊಳ್ಳೋಣ ಅಂತ. ಸೊ ನೋಡಬೇಕು, ಅವ್ರೇನಾದರೂ ಬರ್ತೀನಿ ಅಂದರೆ ಅನ್ನ ಮಾಡಿಬಿಟ್ಟು ಸ್ವಲ್ಪ ರಸಕ್ಕೆ ಇಟ್ಬಿಟ್ರೆ ಎಲ್ಲರದು ಊಟ ಆಗುತ್ತೆ. ಅಷ್ಟರೊಳಗಾಗಿ ಆಚೆ ಆರಿದರೆ ಗಾಳಿ ಚೆನ್ನಾಗಿ ಬರುತ್ತೆ, ಆಚೆ ಕುತ್ಕೊಂಡು ಊಟ ಮಾಡ್ಬೋದು ಎಲ್ಲರೂ ಅಂತ ಹೇಳ್ಬಿಟ್ಟು ಇವಾಗಲೇ ತೊಳೆದ್ಬಿಡೋಣ ಅಂತ ಪ್ಲ್ಯಾನಿಂಗಲ್ಲಿದ್ದೀನಿ. ಸೊ ಚಕ ಚಕ ಅಂತ ಕೆಲಸ ಮಾಡಿಬಿಡೋಣ. ಸೊ ಪ್ಲೀಸ್ ವೀಡಿಯೋಸ್ನ ನೋಡಿ, ತುಂಬ ವ್ಯೂಸ್ ಕಡಿಮೆ ಆಗಿದೆ. ಸೊ ನಿನ್ನೆಗೂ ಇವತ್ತಿಗೂ ಡಿಫ್ರೆನ್ಸ್ ತೊಗೊಂಡ್ರೆ ಇವತ್ತು 1-2 ವ್ಯೂ ಬರ್ತಾಯಿದೆ ಅಷ್ಟೇ, ಜಾಸ್ತಿ ವ್ಯೂಸ್ ಇಲ್ಲ. ದಯವಿಟ್ಟು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಡಾಲರ್ ಕೂಡ ತುಂಬಾ ಕಂಪ್ಲೀಟ್ ಆಗೋದಿದೆ ಅಲ್ಲ. So please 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 ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಕಂಟಿನ್ಯೂ ಮಾಡೋಣ. ಸೊ ಇಲ್ಲಿ ಬಂದು ಟೀ ಇಟ್ಬಿಟ್ಟು ಪಾತ್ರೆ ಉಜ್ಕೊಂಬಿಡೋಣ ಟೀ ಆಗೋಷ್ಟ್ರೊಳಗಾಗಿ ಅಂತ ಹೇಳಿ ನಾನು ಅದನ್ನ ರೆಡಿ ಮಾಡಿಕೊಂಡೆ. ಟೀ ಪಾಡಕ್ಕೆ ಟೀ ಆಗ್ತಾಯಿತ್ತು. ನಾನು ಬೇಗ ಬೇಗ ಎಲ್ಲ ಕೆಲಸ ಮಾಡೋಣ ಅಂತ ಹೇಳಿ ಒಂದೊಂದೇ ಒಂದೊಂದೇ ಬುಜ್ಜಿ ಅಲ್ಲಿ ಇಡ್ತಾಯಿದ್ದೆ. ಬಟ್ಟೆ ಕೂಡ ನೆನೆಸ್ಬಿಟ್ಟಿದ್ದೀನಿ ಆಲ್ರೆಡಿ. ಸೊ 6:30 ಆಗೋಗ್ಬಿಡ್ತು. ನಾನು ಬಟ್ಟೆ ಒಗೆಯೋಕೆ ಕುತ್ಕೊಳ್ಳೋಣ ಅನ್ನೋಷ್ಟ್ರೊಳಗಾಗಿ ನನ್ನ ನಾದಿನಿ ಕಾಲ್ ಮಾಡಿದ್ವಿ, ಬರ್ತೀಯಾ ಅಂತ. ಹ್ಞೂ ಬರ್ತೀವಿ ಅಂತ ಹೇಳಿದ್ರು. ಒಂದು 10 ನಿಮಿಷ ಬಿಟ್ಟು ಬರ್ತೀನಿ ಅಂತ ಹೇಳಿದ್ರು. ಮತ್ತು ಅವ್ರು ಬರೋಷ್ಟ್ರೊಳಗಾಗಿ ರಸ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಹೋಗಿ ರಸಕ್ಕಿಟ್ಟು ಮತ್ತು ಅನ್ನ ಮಾಡಿದೆ. ಸಾಂಬಾರೆಲ್ಲ ಬಿಸಿ ಇಟ್ಟೆ. ಸೊ ನಾನು ಹೊಗೆ ಹಾಕ್ಬಿಟ್ಟು ಸ್ವಲ್ಪ ಬಟ್ಟೆ ಒಗೆಯೋದಕ್ಕೆ ಅಂತ ಕುತ್ಕೊಂಡೆ. ಅಷ್ಟರೊಳಗಾಗಿ ಅವ್ರು ಬರ್ತಾಯಿದ್ರು. ಇನ್ನು ನಮಗೂ ಕೂಡ ಊಟ ಬೇಕಾಗಿತ್ತು. ಅಂದರೆ ಅಮ್ಮ ಚಿಕನ್ ನೈಟ್ ಟೈಮ್ ತಿನ್ನಲ್ಲ ಅವರು, ಅವ್ರಿಗೆ ಸ್ವಲ್ಪ ಹಾರ್ಟ್ ಪೇಷಂಟ್ ಆದಾಗಿಂದ ಅವರು ಒನ್ ಟೈಮ್ ಮಾತ್ರ ತಿಂತಾರೆ, ಮತ್ತು ಆ ಸಾಂಬಾರು ಕೂಡ ತಿನ್ನೋದಿಲ್ಲ ಅವರು. ಸೊ ಅದಕ್ಕೆ ಯೋಚನೆ ಮಾಡಿದೆ ಏನು ಮಾಡೋದು ಏನು ಮಾಡೋದು ಅಂತ. ಸೊ ಹೀಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ ನೋಡಬೇಕಾದ್ರೆ ಒಂದು ಸಾಂಬಾರನ್ನ ತೋರಿಸೋದು ತುಂಬ ಚೆನ್ನಾಗಿರುತ್ತೆ ಅದು. ಸೊ ಅದು ಬೇಳೆ ಸಾಂಬಾರು ಥರನೇ ಇರುತ್ತೆ, ಬಟ್ ಅದು ಏನು ಬೇಳೆ ಹಾಕಿದ್ದೀವಿ ಅಂತ ಕೂಡ ಕಂಡುಹಿಡಿಯೋಕ್ಕಾಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸೊ ನಾನು ಸರಿ ಅಂದ್ಬಿಟ್ಟು ನೋಡೋಣ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಫಸ್ಟು ಒಲೆ ಮೇಲೆ ಹೋಗ್ಬಿಟ್ಟು ಟೊಮೆಟೊ ಬೇಯ್ಸೋಕೆ ಇಟ್ಬಿಟ್ಟು ಅಕ್ಕಿಗೆ ನೀರು ಇಟ್ಬಿಟ್ಟೆ. ಆಮೇಲೆ ಹೋಗಿ ಬೇಳೆ ತೊಗೊಂಬಂದು ಹಾಕೋಣ ಅಂತ. ಯಾಕಂದರೆ ತೊಗರಿ ಬೇಳೆ ಮನೇಲಿದೆ, ಹೆಸರು ಬೇಳೆ ಮನೇಲಿರಲಿಲ್ಲ. ಸೊ ಅಂಗಡಿಗೆ ಹೋಗಿ ತೊಗೊಂಬಂದೆ. ಹಾಗೆ ಒಂದು ರಸಂ ಪೌಡ್ರ್ ಕೂಡ ನನಗೆ ಬೇಕಾಗಿತ್ತು. ಸೊ ಇನ್ನೇನಿಲ್ಲಿ ಬೇಗ ಬೇಗ ಪಾತ್ರೆ ಎಲ್ಲ ಉಜ್ಜಿ ಟೀ ಕುಡಿಯೋಷ್ಟ್ರೊಳಗೆ ನಂಗೆ 6, 6:15 ಆಗೋಯ್ತು. ನೆನೆಸಿದ್ರಿಂದ ಒಗಿಲೇಬೇಕಾಗಿತ್ತಲ್ಲ, ಬಟ್ಟೆ ಎಲ್ಲ ಒಗೆದು ನಾನು ಮುಗಿಸೋಷ್ಟ್ರೊಳಗೆ ರಾತ್ರಿ 8, 8:30 ಆಗೋಗುತ್ತೆ ಅಂತ ನನಗೆ ಗೊತ್ತಿತ್ತು. ಅಷ್ಟರೊಳಗಾಗಿ ಮುದ್ದೆನೂ ಮಾಡಬೇಕಾಗಿತ್ತು. ಸೊ ನೋಡೋಣ, ಪರವಾಗಿಲ್ಲ, ಲೇಟಾದರೂ ಪರವಾಗಿಲ್ಲ, ಸ್ವಲ್ಪ ಫಾಸ್ಟಾಗಿ ಕೆಲಸ ಆಗಲಿ ಅಂತ ಹೇಳಿಬಿಟ್ಟು. ಯಾಕಂದರೆ ನನಗೆ ಬುಧವಾರ ಬೆಳಗ್ಗೆ ಮತ್ತು ಹೋಟೆಲ್ಗೆ ಹೋಗ್ಬಿಟ್ಟು ಹೋಟೆಲಿಂದ ಬಂದು ರೂಮುಗಳು ಕ್ಲೀನ್ ಮಾಡೋದೊಂದು ಇದಿದೆ. ಬುಧವಾರ ಗುರುವಾರ ಅಂತೂ ನಾನು ಕ್ಲೀನ್ ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಹೋಟೆಲ್ ಬಿಸ್ನೆಸ್ ಇದೆ ಇರುತ್ತಲ್ಲ. ಶುಕ್ರವಾರ ಮತ್ತು ಶುಕ್ರವಾರ ಶನಿವಾರ 2 ದಿನಕ್ಕೆಲ್ಲ ಮುಗಿಸ್ಕೋಬೇಕು ಅಂತೇಳಿ ಬುಧವಾರ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಇಲ್ಲಿ ಬಂದು ನಾನು ರಸಕ್ಕಿಟ್ಟಿದ್ದೆ. ಇವಾಗ ಅಕ್ಕಿಗೆ ನೀರು ಇಟ್ಬಿಟ್ಟು ಆಮೇಲೆ ಹೋಗಿ ಹೆಸರು ಬೇಳೆ ತೊಗೊಂಬಂದು ಹುರಿಯೋದಕ್ಕೆ ಅಂತ ಇಡ್ತೀನಿ. ಸ್ವಲ್ಪ ಮಿಕ್ಸಿಗೆ ಹಾಕಿಬಿಟ್ಟು ಅದನ್ನ ಹುರಿಬೇಕು, ಸಾರಿ ಕುಕ್ಕರ್ಗೆ ಹಾಕ್ಬಿಟ್ಟು ಸ್ವಲ್ಪ ಹುರಿಬೇಕು, ಉಗುರು ಬೆಚ್ಚಗೆ ಹುರಿಬೇಕು. ಇದು ಕೊಬ್ಬರಿ ತುರಿದಿಟ್ಟಿದ್ರು ಒಂದು ಬಟ್ಲಿಗೆ ಹಾಕಿ ಇಟ್ಟೆ. ಆಮೇಲೆ ಏನು ಕೆಲಸ ಇದೆಯೋ ಅದು ಮಾಡೋಣ ಅಂತ.
ಸೊ ಇಲ್ಲಿ ಬೆಂಕಿ ಹಾಕಿಬಿಟ್ಟು ನಾನು ಬಟ್ಟೆ ಒಗೆಯೋಕ್ಕೆ ಅಂತ ಕುತ್ಕೋತೀನಿ. ಯಾಕಂದರೆ ಒಲೆ ಮೇಲೆ ಖಾಲಿ ಇರಲಿಲ್ಲ ನನಗೆ. ಒಲೆ ಮೇಲೆ ಖಾಲಿ ಇರಲಿಲ್ಲ ಅಂದರೆ ಒಲೆ ಬಂದು ಇದು ಒಂದು ಕಡೆ ಅಕ್ಕಿ ಬೇಯ್ತಾಯಿತ್ತು, ಒಂದು ಕಡೆ ಟೊಮೆಟೊ ಬೇಯ್ತಾಯಿತ್ತು. ಅವೆರಡು ಬೆಂದ ಮೇಲೇ ನಾನು ಬೇರೆ ಏನಾದರೂ ಇಡೋಕ್ಕಾಗೋದು, ಇಲ್ಲ ಒಳಗಡೆ ಇಟ್ಬಿಟ್ರೆ ಅಲ್ಲಿ ಇಲ್ಲಿ ನನ್ನ ಕೈಗೆ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ ಅಂತ ಇಲ್ಲಿ ಮಾತ್ರ ಹೋಟೆಲ್ ರೂಮಲ್ಲಿ ಮಾತ್ರ ನಾನು ಬ್ಯಾಲೆನ್ಸ್ ಮಾಡ್ತಾ ಇರ್ತೀನಿ ಆಲ್ಮೋಸ್ಟು. ಸೊ ಸೊಳ್ಳೆ ಜಾಸ್ತಿ ಆಗಿತ್ತು ಅಂತ ಹೇಳಿಬಿಟ್ಟು ನಾನು ಬೆಂಕಿ ಹಾಕಿದ್ದೆ. ವಿಪರೀತ ಸಂಜೆ ಆದರೆ ವಿಪರೀತ ಸೊಳ್ಳೆಗಳು. ಸೊ ಹೆಂಗಿರುತ್ತೆ ಸೊಳ್ಳೆ ಅಂದರೆ ಹಂಗೆ ಬಂದು ಮುತ್ತಿಗೆ ಹಾಕ್ಬಿಡ್ತವೆ, ಅಷ್ಟು ಸೊಳ್ಳೆ. ಒಂದು 5 ನಿಮಿಷ ಕೂಡ ಕುತ್ಕೊಳ್ಳೋಕ್ಕಾಗಲ್ಲ, ಕಾಲೆಲ್ಲ ಅಷ್ಟು ಉರಿ ನವೆ ಬಂದ್ಬಿಡುತ್ತೆ. ಸೊ ಅದಕ್ಕೆ ಹೊಗೆ ಹಾಕ್ಬಿಟ್ಟು ಆಮೇಲೆ ಬಟ್ಟೆ ಒಗಿತಾ ಇದ್ದೆ. ಬಟ್ಟೆ ಒಗೆದು ನಾನು ಸ್ವಲ್ಪ ಸಾಂಬಾರ್ಗಿಡೋಷ್ಟ್ರೊಳಗಾಗಿ ನಾದಿನಿಯವ್ರು ಬರ್ತಾರೆ. ಸೊ ಬೇಗ ಬೇಗ ಆಗಬೇಕಲ್ವ, ಎಷ್ಟಾಗುತ್ತೋ ಅಷ್ಟು ಮಾಡ್ತಾರಣ, ಎರಡು ಬ್ಯಾಲೆನ್ಸ್ ಮಾಡಬೇಕು ಅಂತ ನಾನು ಬಟ್ಟೆ ಒಗೆ ಕುತ್ಕೊಳ್ಳೋಷ್ಟ್ರೊಳಗೆ 6:45 7 ಗಂಟೆ ಆಗೋಗಿತ್ತು. ಸೊ ಇದು ಬೆಂಕಿ ಹೊಗೆ ಸ್ವಲ್ಪ ಬಂದರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಆದರೆ ಕೂಡ ಒಂದಷ್ಟು ಸೊಳ್ಳೆಗೆ ನಾವು ಆಹಾರ ಆಗೋದಿಲ್ಲ ಅನ್ನೋದು ಅದೊಂದೇ ರೀಸನ್, ನಾವು ಸೊಳ್ಳೆಗಳಿಗೆ ಆಹಾರ ಆಗಲ್ಲ ಅಂತ. ಡೆಂಗು ಮಲೇರಿಯಾ ಎಲ್ಲ ಇರೋದ್ರಿಂದ ಸ್ವಲ್ಪ ಸೊಳ್ಳೆಯಿಂದ ದೂರನೇ ಇರಬೇಕು. ಈಗ ಅಕ್ಕಿ ಇಟ್ಟಿದ್ದೆ, ಇವಾಗ ನಾನು ಹೋಗಿ ಬೇಳೆ ತೊಗೊಂಬಂದಿದ್ನಲ್ಲ, ಆ ಬೇಳೆನ ಸ್ವಲ್ಪ ಕುಕ್ಕರ್ಗೆ ಹಾಕಿಬಿಟ್ಟು ಹುರಿತೀನಿ. ಸೊ ಹೆಂಗೆ ಹುರಿತೀನಿ ಅಂದರೆ ಉಗುರು ಬೆಚ್ಚಗೆ, ಅಂದರೆ ಒಂದು ಕೆಂದು ಬಣ್ಣ ಬರಬೇಕು ಅದುವರೆಗೂ ಹುರಿದುಬಿಟ್ಟು ಅದನ್ನು ಆಮೇಲೆ ಅದನ್ನ 10 ನಿಮಿಷ ನೆನೆಸಿಡಬೇಕು. ಆ್ಯಸ್ ಯೂಶುವಲ್ ನನಗೆ ಟೈಮ್ ಇರಲಿಲ್ಲ ನೆನೆಸಿಡೋದಕ್ಕೆ, ಅದಕ್ಕೆ ಸ್ವಲ್ಪ ಹುರಿದುಬಿಟ್ಟು ನಾನು ಅದಕ್ಕೆ ನೀರು ಹಾಕಿ ಟೊಮೆಟೊ ಒಂದು 2-3 ಹಾಕ್ಬಿಟ್ಟು ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಆಮೇಲೆ ಸ್ವಲ್ಪ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಮೆಣಸು ಹಾಕಿಬಿಟ್ಟು ಮಿಕ್ಸಿಗೆ ಹಾಕಿ ಇಟ್ಕೊಂಡು ಆ ಮಸಾಲೆನ ಮಿಕ್ಸ್ ಮಾಡಿ ಒಗ್ಗರಣೆ ಹಾಕೋದು ಇಷ್ಟೇ. ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನನ್ನ ಫಸ್ಟ್ ಟೈಮ್ ಮಾಡಿದ್ದು, ಬಟ್ ನನಗೆ ತುಂಬಾ ಇಷ್ಟ ಆಯಿತು. ಸೊ ಇದನ್ನ ನನ್ನ ಅಕ್ಕ ಅವ್ರಿಗೂ ಸ್ವಲ್ಪ ತೊಗೊಂಡೋಗಿ ಕೊಟ್ಟೆ, ಅವರು ಕೂಡ ಚೆನ್ನಾಗಿತ್ತು ಅಂತಲೇ ಹೇಳಿದ್ರು, ಅಷ್ಟು ಚೆನ್ನಾಗಿತ್ತು. ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಎಲ್ಲನೂ ಚೆನ್ನಾಗಿತ್ತು. ಬಟ್ ನಾನು ನೈಟ್ ತಿನ್ನಬೇಕಾದ್ರೆ ಸ್ವಲ್ಪ ಸೈಡ್ ಡಿಶ್ಗೆ ಅಂತ ಒಂದು ಸೈಡಲ್ಲಿ ಇಟ್ಕೊಂಡು ತಿಂದೆ, ತುಂಬಾ ಚೆನ್ನಾಗಿತ್ತು. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ಗಳಾಗಿರುತ್ತೆ ಅಲ್ವಾ, ಒಬ್ಬೊಬ್ರದ್ದು ಒಂದೊಂಥರ ರುಚಿ ಇರುತ್ತೆ. ಟ್ರೈ ಮಾಡಿದಾಗ ನಮಗೆ ಒಂಥರ ಚೆನ್ನಾಗಿ ಅನಿಸುತ್ತೆ. ನೀವು ಕೂಡ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ನಾನು ಕೂಡ ಇಷ್ಟಿಗೆ ಲಾಸ್ಟ್ ಮಾಡ್ತೀನಿ. ಸೊ ಬಟ್ಟೆ ಒಗೆದು ಒಣಗಾಕ್ಬಿಟ್ಟು ಊಟ ತಿಂದ್ಬಿಟ್ಟು ಪಾತ್ರೆ ಕೂಡ ಉಜ್ಜದೇ ಮಲಗೋದು. ನಾನು ಬೆಳಗ್ಗೆ ಆ್ಯಸ್ ಯೂಶುವಲ್ ಎದ್ದು ಉಜ್ಕೊಳ್ಳೋಣ ಅಂತ, ಯಾಕಂದರೆ ಓಡಾಡಿ ಓಡಾಡಿ ಕಾಲೆಲ್ಲ ತುಂಬ ನೋವ್ತಿತ್ತು, ತುಂಬ ಸುಸ್ತಾದಂಗಿತ್ತು ನನ್ನ ಜೀವ. ಮಲಗಿದ್ರೆ ಸಾಕು, ಯಾವಾಗ ಯಾವಾಗ ಹೋಗಿ ನಾನು ಮಲಗ್ತೀನೋ ಅಂತ ಅನ್ನಿಸ್ತಾಯಿತ್ತು. ಸೊ ಅಡುಗೆ ಮಾಡಿಬಿಟ್ಟು ಎಲ್ಲದನ್ನೂ ಎಲ್ಲವ್ರಿಗೂ ಊಟ ಇಟ್ಬಿಟ್ಟು ಅವ್ರು ತಿಂದ್ಬಿಟ್ಟು ನಾದಿನಿಯವ್ರು ತಿಂದ್ಬಿಟ್ಟು ಮನೆಗೆ ಹೋಗ್ತಾರೆ. ಸೊ ನಾನು ಅಕ್ಕ ಅವ್ರಿಗೆ ಏನೇನೆಲ್ಲ ತೊಗೊಂಡೋಗಿ ಕೊಡಬೇಕು ಅವ್ರಿಗೆ ಕೊಡ್ತೀನಿ. ಅಮ್ಮನೂ ಅವ್ರ ಜೊತೆನೇ ತಿಂದಿರ್ತಾರೆ, ಯಜಮಾನ್ರು ತಿಂದ್ಬಿಟ್ಟು ಹೊರಟೋಗ್ತಾರೆ, ಮಗಳು ಅವ್ರ ಜೊತೆನೇ ತಿಂದಿರ್ತಾಳೆ. ಸೊ ನಾನೊಬ್ಳಿದ್ದೆ, ಇಲ್ಲೇ ಬಂದು ನನ್ನ ತಂಗಿಯವ್ರ ಯಜಮಾನ್ರು ತಿನ್ಕೊಂಡಿದ್ರು. ಸೊ ಇನ್ನು ಅವ್ರಿಗೆ ತೊಗೊಂಡೋಗಿ 4 ಜನಕ್ಕೆ ಅಲ್ಲಿ ಊಟ ಕೊಟ್ಬಿಟ್ಟು ನಾನು ಲಾಸ್ಟಲ್ಲಿ ತಿಂದ್ಬಿಟ್ಟು ಎಲ್ಲಿಂದಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೆ ರೂಮಲ್ಲಿ, ಏನಂದ್ರೆ ಏನೂ ಎತ್ತಿಟ್ಟಿರಲಿಲ್ಲ. ಸೊ ಇಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ತುಂಬ ಅಂದರೆ ತುಂಬಾ ಕಷ್ಟಪಟ್ಟು ಎಲ್ಲ ವೀಡಿಯೋಸ್ನು ಮಾಡಿ ನಾನು ಪ್ರತಿದಿನ ನನ್ನ ಕೆಲಸ, ಹೋಟೆಲ್ ಕೆಲಸ, ಮನೆ ಕೆಲಸ, ಯೂಟ್ಯೂಬ್ನೂ ರನ್ ಮಾಡಬೇಕು ಅಂತ ಹೇಳಿ ಅಷ್ಟು ಕಷ್ಟಪಟ್ಟು ನನ್ನ ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ದಯವಿಟ್ಟು ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು please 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 subscribe ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ, ಸೊ ಇದೆಲ್ಲ ಒಗ್ಗರಣೆ ಹಾಕಿದಾದಮೇಲೆ ಸೊ ನನಗೆ ಖಾರ ಬೇಕು ಅನ್ನಿಸ್ತು. ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೆ, ಸ್ಮೆಲ್ ಸೂಪರಾಗಿತ್ತು. ಸೊ ಖಾರ ಬೇಕು ಅಂದ್ಬಿಟ್ಟು ನಾನು ಖಾರ ಪುಡಿ ಹಾಕ್ಕೊಂಡೆ. ನೀವು ಬೇಕು ಅಂದರೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಜಾಸ್ತಿ ಹಾಕಿ ರುಬ್ಕೋಬೋದು. ನನ್ನ ಹತ್ರ ಹಸಿಮೆಣ್ಸಿನ್ಕಾಯಿ ಅಷ್ಟಿಲ್ಲದೆ ಇದ್ದ ಕಾರಣ ನಾನು ಸ್ವಲ್ಪನೇ ಖಾರ ಪುಡಿ ಹಾಕ್ಬಿಟ್ಟು ಖಾರಕ್ಕೋಸ್ಕರ ಸ್ವಲ್ಪ ಉಪ್ಪೆಲ್ಲ ಹಾಕಿತ್ತು, ನೀರೆಲ್ಲ ಹಾಕಿಬಿಟ್ಟು ಆಮೇಲೆ ಖಾರನ ಹಾಕಿಬಿಟ್ಟು ಮಾಡಿದೆ. ತುಂಬಾ ಚೆನ್ನಾಗಿತ್ತು. ಅದು ನೆಕ್ಸ್ಟ್ ಡೇ ಕೂಡ ತುಂಬಾ ಟೇಸ್ಟ್ ಕೊಡುತ್ತೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, ಹಾಗೆ ನನ್ನ ಪೂರ್ತಿ ವೀಡಿಯೋಸ್ನ ನೋಡಿ, ವ್ಲಾಗ್ಸ್ ಆಗಿರ್ಬೋದು, ಹಾಗೆ ಮೋಟಿವೇಶ್ನಲ್ ಸ್ಪೀಚಸ್ ಆಗಿರ್ಬೋದು, ಗಂಡ ಹೆಂಡತಿ ಹೇಗಿರಬೇಕು, ಆಮೇಲೆ ಮಕ್ಕಳನ್ನ ಹೇಗೆಲ್ಲ ಇದು ಮಾಡಬೇಕು, ಅದನ್ನೆಲ್ಲದನ್ನು ನಾನು ತುಂಬಾ ಶೇರ್ ಮಾಡಿದ್ದೀನಿ. ಸೊ ಪ್ಲೀಸ್ ಪ್ರತಿಯೊಬ್ಬರು ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿಕೊಂಡ್ರೆ ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರ್ತಾ ಇರುತ್ತೆ. Please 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 ನಾನು ಹಾಕಿರೋಂಥ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮನೆ ಮಗಳನ್ನ ಅತಿ ಎತ್ತರಕ್ಕೆ ಬೆಳೆಸಿ ಅಂತ ಕೇಳ್ಕೊಳ್ತಾ, thank you so much, love you all, bye bye.